ಸಾಧ್ಯ. ಯಾವಾಗ ತಮ್ಗೆ ವಾಪಸ್ಸು ಈ ತರ ಎಲ್ಲ ಏನ ತಗೊಂಡವರು ವಾಪಸ್ ಕಟ್ಟಿದ್ರೆ ತಾವು ಇನ್ನೂ ಹೆಚ್ಚಿನ ಬಡವರಿಗೆ, ಹೆಚ್ಚಿನ ಗ್ರಾಮೀಣ ಪ್ರದೇಶ ಫೈನಲಿ ಎಫೆಕ್ಟ್ ಆಗುತ್ತೆ. ಸೊ ಎಲ್ಲ ದೃಷ್ಟಿ ಇಟ್ಕೊಂಡು ಈಗ ಜನರಿಗೆ ಅದು ಅತ್ಯಂತ ಏನು ಬ್ಯಾಂಕ್ ಕಡಿಮೆ ಆಗುತ್ತೆ, ತಾವು ಇನ್ನೂ ಜನರಿಗೆ ಸಾಲ ಕೊಡೋದು ಕಡಿಮೆ ಆಗುತ್ತೆ. ಫೈನಲಿ ಮಾಡ್ತಾ ಇದ್ದೀರಾ. ಎರಡನೇದು RBI guide line ನ ವೈಲೇಟ್ ಮಾಡಿದ್ದಾರೆ. ಒಂದು, ಕೆಲವೊಂದು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಅತ್ಯಂತ ಹೆಚ್ಚು ಪೊಲೀಸ್ ಇಲಾಖೆಯಿಂದನೂ ಮತ್ತೆ ತಾಲೂಕು ಮಟ್ಟದಲ್ಲೂ ತಮ್ದೆಲ್ಲ ಯಾರು ರೆಪ್ರೆಸೆಂಟೇಟಿವ್ಸ್ ಇದ್ದೀರಾ ಮೀಟಿಂಗ್ ಆಗಿದೆ. ಒಂದು ಮೂರು ಕಡೆ ಕೆಲವರು ಸಾಲ ಕೊಡ್ತಾ ಇರೋದು ಗಮನಕ್ಕೆ ಬಂದಿದೆ. ಆಮೇಲೆ ಫ್ಯಾಮಿಲಿ ಒಬ್ಬನೇ ಮನುಷ್ಯಂಗೆ ಒಂದು ಮೂರ್ನಾಲ್ಕು ಬ್ಯಾಂಕು ಅಥವಾ ಒಂದೇ ಬ್ಯಾಂಕಿಂದ ಒಂದು ಮೂರ್ನಾಲ್ಕು back to back strong arm tactic ನ ಯೂಸ್ ಮಾಡ್ಕೊಂಡು ತಾವು ರಿಕವರಿ ಮಾಡ್ತಾ ಇದ್ದೀರಾ ಅಂತಾನು ಕಂಪ್ಲೇಂಟ್ ಬರ್ತಾ ಇದೆ. ಇನ್ನೊಂದು ಬಹುಮುಖ್ಯ ತುಂಬಾ ಕಡೆ ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ಎರಡನೇದು, ತಮ್ದೊಂದು ಫ್ಯಾಕ್ಟ್ ಶೀಟ್ ಅಂತ ಇರುತ್ತೆ, ಎಷ್ಟು ನಿಮ್ದು ಕಾಸ್ಟ್ ಆಫ್ ಫಂಡ್ ಎಷ್ಟಿರುತ್ತೆ, ತಮ್ಮ ಮಾರ್ಜಿನ್ ಏನಿರುತ್ತೆ ತಗೊಂತಾ ಇರೋದು ಕೆಲವೊಂದ್ ಕಡೆ ಗಮನಕ್ಕೆ ಬಂದಿದೆ. ಆಮೇಲೆ ತಾವು ಸಾಲ ಕೊಡ್ಬೇಕಾದ್ರೆ ಒಂದು ಯಾರಿಗೆ ತಾವು ತಮ್ಮ ಮಾಡ್ತಾ ಇದ್ದಾರೆ, ಆಮೇಲೆ ನಮ್ಮ ಸಾಲಗಾರರಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.